ಉದುರ್ ಉಪ್ಪಿ ಉದುರ್ ಉಪ್ಪಿಟ್ಟ ಪದರ್ ಚಪಾತಿ.
ಹಿಂಗೆ ನೋಡು.
ತುತ್ತಿಗೊಂದ್ ತುಪ್ಪ ಬೇಡ್ತಾನ ಮಂಜುನಾಥ್.
ಚಿಕ್ ಚಿಕ್ ನಡಿಗಿ ಚಾರಣ ಕೂಸ ವಧುರಾಲಿ ಕಾಂತಣಿ ಕರೂರ್ ತುಪ್ಪ ಜೋಡ್ ಮುತ್ತ ಜಂಬೆದಾರ ಇತ್ತತ್ ಬರಿ ಪಾದ ತರಿ ಬಸವರಾಜ.
ಚಜ್ಜಿ ಬಿತ್ತನೆ ಹೆಜ್ಜೆ ಎಣ್ಸನ ಲಾವನ್ ತಿಂದನ ಲಾಲಾಗನ ಅಡಕೆ ತಿಂದನ ಖಡಕಯನ ಹೂವಿನಂತ ಹುಡುಗಿ ನೋಡ ಹುಬ್ಬ ಅರ್ಚನ ಚಿದಾನಂದ.
ಹಾಲಿಗೆ ಹಾಕು ಹೆಪ್ಪ, ಕಣ್ಣಿಗೆ ಹೆಚ್ಚು ಕಪ್ಪ. ನಮ್ಮ ರಾಯರ ಸರ್ ಹೇಳ್ತೀನಿ, ಮಾಂತ ಮಶ್ವೇ ಶೂರ್ ಮಹಾರಾಜ್ ಕೂ ಜೈ.
ಹಣ್ಣು ಅಣ್ಣಾಯಿ ಬಂದೆ, ಅಂಚು ಮಿಂಚಾಯಿ ಬಂದೆ, ಭೀಮ್ರೇನ್ ಸೊಸೆ ಬಂದೆ, ಎರೇಶನ್ ಮಾಡ್ದೆ ಬಂದೆ.
ತೊಡಿ ಮ್ಯಾಲ ತೊಡಿ ಸಿ ಜರ್ತರ ಮಡಿ.
ತಡಿ ಮೇಲೆ ತಡಿ ಜರ್ತಾರ್ ಮಾಡಿ ಎಟ್ಟಾಡ್ ತಡಿ ಸಿಮಕ್ ನಡಿ.
ಒಲಿಮೆ
ಹಂಗೆ ಅದ ಮತ್ತದು. ಅಲ್ಲಿ ಅಂತದು.
ಅದು ಬರ್ ಬರ್ಬೇಕಲ್ಲ. ಮೇಲ್ ತೊಡಿ ಜರ್ತರ ಮಡಿ, ಎಟ್ ತೊಡಿ ತೊಡಿ ಸಿನಿಮಾಕ್ ನಡಿ ದುಂಡಪ್ಪ. ಯಪ್ಪ, ನೋಡ, ಚಂದ ಬರ್ಲಿಲ್ಲನಪ್ಪ.
हरी हरी शाल चारों मूले लाल, छोड़ो मशाक साहब बचपन की चाल. ಕಟ್ಟಿ ಕಟ್ಟಿ ರೊಟ್ಟಿ ಕಾರಾಳಿ ಹಿಂಡಿ ಕಟ್ಕೊಂಡಾದ್ರ ಶೆಟ್ಕೊಂಡ್ ಹೋತಾನ ಮಶಾಕ್ ಸಾಬ್.